Hi hello welcome back to my YouTube channel. Ration ಉರ್ಪೆಲರಿಯೇ ತಿಕ್ಕೊಂದುಂಡು ಟೆನ್ಷನ್ ಉಲ್ಲರಾ? ಈ ರೆಸಿಪಿನ ಒರ ಟ್ರೈ ಮನ್ಪುಲೆ, ಖಂಡಿತವಾದ್ಲ ಮಾತೆರೆಗ್ಲ ಇಷ್ಟ ಆಪುಂಡು. ಮಿನಾನಿ ರಾತ್ರಿಡ್ ಅರಿನ್ ಬೊದುಲೆರೆ ಪಾಡೊಡು. ಕಾಂಡೆ ಮಿಕ್ಸಿಡ್ ಒಂತೆ ಉಪ್ಪು ಪಾಡ್ದ್ ರನ್ ಮನ್ಪು. ಜಾಸ್ತಿ ದಪ್ಪಲ ಅತ್ತ್, ಜಾಸ್ತಿ ತೆಲ್ಪುಲ ಅತ್ತ್, ಆ ಅದಟ್ಟು ಕಡೆಯೊಡು. ಅರ್ಧ ಗಡಿತಾತ್ ತಾರಾಯಿ ಪೆರೆದ್ ದೀವೊನೊಡು. ಬೊಕ್ಕ ಒಂತೆ ಬೆಲ್ಲನ್ ಯಾನ್ ಬಿಸತ್ತಿಡ್ ಪೆರೆಸ್ದ್ ಪಾಡ್ದೆ. ಅರಿ ಕಡೆನಾಗ ಅರಿ ತೊಟ್ಟಿಗೆಲ ಪಾಡ್ದಲ ಕಡೆಯೊಲಿ. ತಾರಾಯಿನ್ ಮಾತ್ರ ಅಂಚೆನೆ ಪೆರೆದ್ ಅಂಚೆನೆ ಮಿಕ್ಸ್ ಮಲ್ಪೊಡು. ಉಂದೆನ್ ಪೂರ ಒಟ್ಟಿಗೆ ಮಿಕ್ಸ್ ಮಲ್ಪುಗ. ಅರಿ ಕಡೆತಿನ ಬೆಲ್ಲ ತಾರಾಯಿ ಪೂರ ಒಟ್ಟಿಗೆ ಶೋಕ್ ಮಿಸ್ ಮಿಕ್ಸ್ ಮನ್ಪುಗ. ಜಾಸ್ತಿ ಐಟಮ್ ದಾಲ ಇಜ್ಜಿ, ಈತೆ ಈತೆಟೆ ಮಸ್ತ್ ಈಸಿ ಆದ್ ಮನ್ಪೊಲಿ, ಬೇಗನೆ ಮನ್ಪೊಲಿ, ಸುಲಭೊಡು ಮಲ್ಪೊಲಿ. ಅಪ್ಪದ ಕಾವಲಿ ಇತ್ತುಂಡಾಂಡ್. ಅಪ್ಪದ ಕಾವಲಿಗ್ ಒಂಚೂರು ಚೂರು ಎಣ್ಣೆ ಪಾಡ್ದ್ ಬಂದನೈಕ್ ಒಂಚೂರು ಚೂರೇ ಮೈತೊಂದು ಪೋಡು. ಮಸ್ತ್ ಈಸಿ ಉಂಡು ಈ ರೆಸಿಪಿ. ಜೋಕುಲೆಗ್ಲ ಮಲ್ಲಕ್ಲೆಗ್ಲ ಮಾತೆರೆಗ್ಲ ಮಸ್ತ್ ಇಷ್ಟ ಆಪುಂಡು. ದಾಯೆ ಪಂಡ ಬೆಲ್ಲ ತಾರಾಯಿ ಪಾಡ್ನೆರ್ದಾತ್ರ ಮಸ್ತ್ ಟೇಸ್ಟ್ ಆಪುಂಡು. ಯಾನ್ ನೆಕ್ಕ್ ಎಣ್ಣೆ ಪಾಡ್ದ್ ಒಂಜೊಂಜಿರೆ ಬೇರ್ ಸೊಪ್ಪುನು ಐಕ್ ಪಾಡಿಯೆ. ದಾಯೆ ಪಂಡ ತಿನ್ನಗ ಮಸ್ತ್ ಟೇಸ್ಟ್ಲ ಆಪುಂಡು, ಬೊಕ ಪರಿಮಳ ಆಪುಂಡು, ಬೇರ್ ಸೊಪ್ಪುದ ಪರಿಮಳ ಬರ್ಪುಂಡು. ಐಕೋಸ್ಕರ ಯಾನ್ ಅವೆನ್ ಪಾಡ್ನಿ. ಬೇರ್ ಸೊಪ್ಪು ಇಜ್ಜಿಂದಾಂಡ ನಿಕುಲು ಪಾಡೊಡ್ಚಿ, ಇತ್ತಂದಾಂಡ ಪಾಡ್ಲೆ, ಲಾಯ್ಕ್ ಆಪುಂಡು, ಟೇಸ್ಟ್ಲ ಲಾಯ್ಕ್ ಆಪುಂಡು. ಅಪ್ಪದ ಲಕ ಗುಪ್ಪ ಬರ್ಪುಜಿ, ಆಂಡ ಟೇಸ್ಟ್ ಮಾತ್ರ ಲಾಯ್ಕ್ ಆಪುಂಡು. ದಾಯೆ ಪಂಡ ಉರ್ದು ಪಾಡ್ದ್ ಮಲ್ಪುನಾಂಡ ಗುಪ್ಪ ಬರ್ಪುಂಡು. ಉಂದೆಕ್ ಅಂಚ ದಾಲ ಪಾಡುಜತೆ, ತಾರಾಯಿಲ ಬೆಲ್ಲಲತೆ ಅಂಚ ಟೇಸ್ಟ್ ಎಡ್ಡೆ ಆಪುಂಡು. ಉಂದುವೇ ಬಂದನ ತೆಲುಪು ಮಂತ್ನ ದೋಸೆಲ ಮಲ್ಪೊಲಿ, ಟೇಸ್ಟ್ ಆಪುಂಡು. ಎಂಕ್ ದೋಸೆ ಮಲ್ತ್ ಕುಲ್ಲುನಾತ್ ಪುರ್ಸೋತಿಜ್ಜಿ, ಐಕೋಸ್ಕರ ಯಾನ್ ಉಂದೇನು ಈ ರೆಸಿಪಿನ್ ಯಾನ್ ವಾರಗೊಂಜಿ ಒರ ಆಂಡಲ ಟ್ರೈ ಮಲ್ಪುವೆ. ಐಕೋಸ್ಕರ ಜೋಕುಲೆ ಕಾಂಡೆ ಟಿಫಿನ್ಗ್ ಉಂದೆನ್ ಮಸ್ತ್ ಈಸಿ ಆದ್ ಮಲ್ತ್ ಕೊರೊಲಿ, ಜೋಕುಲು ಇಷ್ಟ ಮಂತ್ ತಿನ್ಪೆರ್. ಉಂದು ಇನಿತ ರೆಸಿಪಿ ಇಷ್ಟ ಆವೊಂದೆನ್ನುವೆ. ಇಷ್ಟ ಆಂಡ ಒಂಜಿ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಫಸ್ಟ್ ಟೈಮ್ ತೂಪಿನಿಂದಾಂಡ ಸಬ್ಸ್ಕ್ರೈಬ್ ಮನ್ಪುಲೆ. Take care, bye.